Hello friends, welcome to KANAMADI IAS and KAS YouTube channel. ನೋಡಿ, ಇದೇ ತಿಂಗಳು 13ನೇ ತಾರೀಕಂದು ಒಂದು ನೋಟಿಸ್ನ ಜಾರಿ ಮಾಡಿದ್ದಾರೆ. ಅದರೊಳಗೆ ತಿಳಿಸಲಾಗಿದೆ, ಈ ಒಂದು KSRP total PC post ಎಷ್ಟಿದ್ದಾವೆ, ಅದರೊಳಗೂ ಸ್ಪೋರ್ಟ್ಸ್ಮನ್ಗೆ ಈ ಬಾರಿ ಪೋಸ್ಟ್ ಇರೋದನ್ನು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಗೆ ಯಾರು ಸೇರಬೇಕು ಅಂತ ಇದ್ದೀರಿ, ನಿಮಗೆಲ್ಲರಿಗೂ ಕೂಡ ಒಂದು golden opportunity. And 1500 non HK, 445 Kalyana Karnataka ಮತ್ತು RRB ಇರುವಂಥ ಒಂದು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗಾಗಿ ಈ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇದ್ದಾವೆ. ಆ್ಯಂಡ್ 10th ಯಾರ್ಯಾರೆಲ್ಲ ಪಾಸಾಗಿದ್ದೀರಾ, 10th exams ಮೇಲೆ ಇದನ್ನು ಕಂಡಕ್ಟ್ ಮಾಡ್ತಾರೆ. 10th ಮುಗಿದವರೆಲ್ಲ ಬರೀಬೋದು. ನೀವು ಕೇಳ್ಬೋದು, ಸರ್ ಇದೆಲ್ಲ ಸ್ಟಾಪ್, ಫಸ್ಟ್ ಇದನ್ನು ಹೇಳ್ರಿ, ಯಾವಾಗ ಎಕ್ಸಾಮ್ ಇರುತ್ತೆ? That is the first question. ನನಗೆ ಗೊತ್ತಿದೆ ವಿದ್ಯಾರ್ಥಿಗಳ ಮನಸ್ಥಿತಿ ಹೆಂಗಾಗಿದೆ ಇವತ್ತು. ಆ್ಯಂಡ್ ಎಲ್ಲಿ ಹೋದರೂ ನೆಗೆಟಿವಿಟಿ, ಎಕ್ಸಾಮ್ ಇಲ್ಲ, ಒಳ ಮೀಸಲಾತಿವರೆಗೂ ಮುಗಿಯೋದಿಲ್ಲ, ಅದು ಇದು ಅಂತೇಳ್ಬಿಟ್ಟು. ಸೊ ಹಾಗಂತ ಹೇಳಿ ಯಾರೂ ಕೂಡ ಓದೋದನ್ನು ಬಿಟ್ಟು ಕೂಡಬೇಡ್ರಿ, ಬಿಟ್ಟು ಊರಿಗೆಲ್ಲ ಹೋಗಬೇಡ್ರಿ. ಓಕೆ, ನೋಡಿ, ಆಲ್ರೆಡಿ ಇಲ್ಲಿ ಹುದ್ದೆಗಳು ಇದ್ದಾವೆ ಅಂತ ನಿಮಗೆ ಗೊತ್ತಾಗಿದೆ. ಯಾರು ಕಂಟಿನ್ಯೂಸ್ ಆಗಿ ಕೂತು ಓದ್ತೀರಿ, 1500 ಪ್ಲಸ್ 445 ಮತ್ತು IRB Munirabad ಘಟಕದಲ್ಲಿ 220 ಹುದ್ದೆಗಳು ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡಲಾಗುವುದು ಅಂತ ಆಲ್ರೆಡಿ ಹೇಳಿದ ಮೇಲೂ ಕೂಡ, okay, so it's a sign. ನೀವು ಹೇಳ್ಬೋದು ಇನ್ನೂ ಎಷ್ಟು ದಿನ ಕಾಯೋದು? ಓಕೆ, because ನನಗೆ ಭಾಳಷ್ಟು ಜನ ಮೆಸೇಜ್ ಮಾಡ್ತಿರ್ತಾರೆ ವಿದ್ಯಾರ್ಥಿಗಳು, ಇನ್ನೂ ಎಷ್ಟು ಕಾಯೋದು ಅಂತ. ಎಸ್, ಸರ್ಕಾರಿ ಹುದ್ದೆ ಬೇಕು ಅಂದರೆ ನೀವು ಕಾಯಲೇಬೇಕು. And KSRP, but remember guys, ಈ ಒಂದು ಅವಕಾಶ ಸಿಗ್ತಾ ಇರೋದನ್ನು ನೀವ್ಯಾರೂ ಕೈ ಚೆಲ್ಲಬೇಡ್ರಿ. ಓಕೆ, ಸೊ ಇಲ್ಲೇ ನೀವು ಎಲ್ಲಿ ಓದ್ತಾ ಇದ್ದೀರೋ ಪ್ರತಿದಿನ ಓದೋದನ್ನು ಬಿಡಬೇಡ್ರಿ, ಯಾವುದೇ ಕಾರಣಕ್ಕೂ ಡಿಸ್ಟ್ರಾಕ್ಷನ್ ಆಗಬೇಡ್ರಿ. ಓಕೆ, ನಾನು ಇದನ್ನೇ ಹೇಳಬೇಕಾಗಿತ್ತು, ಇದ್ರ ಸಂಬಂಧನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮಹಿಳಾ ಮತ್ತು ಪುರುಷ ವೃಂದದಲ್ಲಿ ಈ ಒಂದು ನೇಮಕಾತಿಯನ್ನು ಮಾಡಲಾಗ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು 13/6/2025ರಂದು. ಓಕೆ, ಕಮಾಂಡೆಂಟ್ 1, 2, 1, 3, 4 ಮತ್ತು 9ನೇ ಪಡೆಯಲ್ಲಿ KSRP Bengaluru ಮತ್ತು 2, 5, 6, 7, 8, 9, 10, 11 ಮತ್ತು 12 ಪಡೆ KSRP Belagavi, Mysuru, Kalaburagi, Mangaluru, Shivamogga, Shiggavi, Hassan ಮತ್ತು ತುಮಕೂರಲ್ಲಾಗಿರ್ಬೋದು. ಆ್ಯಂಡ್ ಭಾರತ ಮೀಸಲು ಪಡೆ Munirabad, okay, Indian reserve police ಮುನಿರಾಬಾದ್ನಲ್ಲಿ ಇರುವಂತಹ ಈ ಎಲ್ಲ ಹುದ್ದೆಗಳಿಗೆ ನೇಮಕ ಶೀಘ್ರದಲ್ಲೇ ಮಾಡಬೇಕು ಅಂತ ಹೇಳಿದ್ದಾರೆ. ಜುಲೈ 31 ಈ ಒಂದು ಒಳ ಮೀಸಲಾತಿ ಮುಗಿಬೋದು ಅಂತ ಕೆಲವೊಬ್ಬರು ಹೇಳಿದ್ದಾರೆ. ಆ್ಯಂಡ್ ಇದು ಡೌಟ್ಫುಲ್ ಗೈಸ್, ಇದು ಯಾರಿಗೂ ಗೊತ್ತಿಲ್ಲ. ಆಮೇಲೆ ಇದನ್ನು ಕಾಲ್ಫಾರ್ಮ್ ಯಾವಾಗ ಮಾಡ್ತಾರೆ ಅಂಥೇಳಿ ಈವನ್ ಹೋಮ್ ಮಿನಿಸ್ಟ್ರಿಗೂ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ನೀವು ಏನು ಮಾಡಬೇಕು ಅಂದರೆ, ಇಷ್ಟು ಹುದ್ದೆಗಳು ಖಾಲಿ ಇದಾವಲ್ವ, ಸೊ ಅದಕ್ಕೆ ನೀವು ಕಂಟಿನ್ಯೂಸ್ ಆಗಿ ಪ್ರಿಪ್ರೇಷನ್ ಮಾಡಿರಿ. ಆಮೇಲೆ ಯಾರ್ಯಾರೆಲ್ಲ PSI ಓದ್ತಾ ಇದ್ದೀರೋ, ಇಷ್ಟು ಹುದ್ದೆಗಳ ಬಗ್ಗೆ ಇವರು ಮಾತಾಡ್ತಿದ್ದಾರೆ, ಹಿಂಗೆ ಖಾಲಿ ಇದ್ದಾವೆ, ಕಾಲ್ಫಾರ್ಮ್ ಮಾಡ್ತಾರೆ ಅಂದರೆ, ಒಂದು ಕಾಲ್ಫಾರ್ಮ್ ಆದರೆ ಆವಾಗ PSIನೂ ಆಗುತ್ತೆ, ಸಿವಿಲ್ಲು ಆಗುತ್ತೆ, ಓಕೆ, ಆಮೇಲೆ ESIನೂ ಆಗುತ್ತೆ. ಅದ್ರ ಜೊತೆಗೆ ಈವನ್ FDA, ಭಾಳ ಜನ FDA SDA ಕೂಡ ಓದ್ತಿದ್ದೀರಾ. Okay, so FDA, SDA, group C ಆಗಿರ್ಬೋದು, ಇವೆಲ್ಲನೂ ಕೂಡ ಒಮ್ಮೆಗ್ಲೇ ಬರ್ಬೋದು ಗೈಸ್. Because already even ಸರ್ಕಾರದ್ದು 2 years complete ಆಗಿದೆ, 2.5 years complete ಆಗಕ್ಕೆ ಬಂತು ಅಂದರೆ ಇನ್ನೂ 2.5 ವರ್ಷ. ಸೊ ಯಾವತ್ತು ಟಾರ್ಗೆಟ್ ಹೆಂಗಿರುತ್ತೆ, ಎಲೆಕ್ಷನ್ ಕ್ಕಿಂತ ಮುಂಚೆ ಏನು ಖಾಲಿ ಇರ್ತಾವೋ ಆ ಹುದ್ದೆಗಳನ್ನೆಲ್ಲ ತುಂಬಿ ಮತ್ತೆ ಒಂದು 5 ವರ್ಷ ಜನರನ್ನ ಫೂಲ್ ಮಾಡೋಕ್ಕಾದರೆ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿರ್ತಾರೆ. ಸೊ ಯಾವ ಪಡೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ನೀವು ನೋಡಬಹುದು. ಕ್ರೀಡಾ ಪಟುಗಳಿಗೆ ಒಟ್ಟು 28 ಹುದ್ದೆಗಳು. ಓಕೆ, ಈ ಒಂದು ಬೆಟಾಲಿಯನ್ಗಳಲ್ಲಿ 2% ರಿಸರ್ವೇಷನ್ ಕೂಡ ಇವರಿಗೆ ಸಿಗ್ತಾ ಇದೆ. ಆ್ಯಂಡ್ ಈವನ್ ಸರ್ಕಾರಕ್ಕೆ ಆಮೇಲೆ ಎಲ್ಲ ಶಿಕ್ಷಕರು ಯಾರ್ಯಾರು ಈ ಕೋಚಿಂಗ್ ಇನ್ಸ್ಟಿಟ್ಯೂಟ್ನ ರನ್ ಮಾಡ್ತಾರೆ ಅವರೆಲ್ಲರೂ ಕೂಡ ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಕಾರಣಕ್ಕಾಗಿ ನಿಲ್ಲಬೇಕು. ಏಜ್ ರಿಲ್ಯಾಕ್ಸೇಷನ್ 27 ಏನಿದೆ ಅದನ್ನು ಇನ್ಕ್ರೀಸ್ ಮಾಡಲಿಕ್ಕೆ, ಓಕೆ, ಮಿನಿಮಮ್ 30ವರೆಗಾದರೂ ಇನ್ಕ್ರೀಸ್ ಮಾಡಲಿಕ್ಕೆ ಅಥವಾ 32ವರೆಗಾದರೂ ಇನ್ಕ್ರೀಸ್ ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಇದರ ವಿರುದ್ಧ ಧ್ವನಿ ಎತ್ತಬೇಕು. ಎದಕ್ಕಂದರೆ ಕಳೆದ 5 ವರ್ಷದಿಂದ ಈವನ್ PSIದು ಕೂಡ ರಿಕ್ರೂಟ್ಮೆಂಟ್ ಇಲ್ಲ, PSIಗೂ ಕೂಡ ಏಜ್ನ ಇನ್ಕ್ರೀಸ್ ಮಾಡಬೇಕು. ಆ್ಯಂಡ್ ಈ ಎಲ್ಲ ಘಟಕಗಳಲ್ಲಿ ಸ್ಪೋರ್ಟ್ಸ್ಮನ್ಗೆ 2% ರಿಸರ್ವೇಷನ್ ಕೊಟ್ಟಿದ್ದು, okay, that's good. Anyway, sportsmanship, okay, ಅಷ್ಟೆಲ್ಲ ಪಾಪ ಕಷ್ಟಪಟ್ಟಿರ್ತಾರೆ, ಆದರೆ ನಮ್ಮ ದೇಶದೊಳಗೆ ಸ್ಪೋರ್ಟ್ಸ್ನ ರೆಸ್ಪೆಕ್ಟ್ಫುಲ್ಲಾಗಿ ನೋಡೋದಿಲ್ಲ. ಆದರೆ this is good, like ಇಷ್ಟು ಹುದ್ದೆಗಳನ್ನ ಕೊಟ್ಟಿದ್ದು ಒಳ್ಳೆಯದು ಸ್ಪೋರ್ಟ್ಸ್ಮನ್ಸ್ಗೆ. ಆದರೆ ಏಜ್ ರಿಲ್ಯಾಕ್ಸೇಷನ್ನ ಕೊಡಲೇಬೇಕು. ಕಂಟಿನ್ಯೂವಸ್ ಎಫರ್ಟ್ನ ಯಾರ್ಯಾರೆಲ್ಲ ಓದ್ತಾ ಇದ್ದೀರಾ ಹಾಕಿ. ಆ್ಯಂಡ್ ನೀವು ಕೇಳ್ಬೋದು, ಸರ್ ನಂದು ಆಲ್ರೆಡಿ ಏಜ್ ಮುಗಿದಿದೆ, ನಾನು ಏನು ಮಾಡಬೇಕು, ಲೈಕ್ ವಾಪಸ್ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೋ ಇಲ್ವೋ, ನಾನು 28 29 ಇದ್ದೀನಿ ಅಂತ ಅಂದರೆ, ಎಸ್, ನೀವು ಯಾವುದಾದ್ರೂ ಜಾಬ್ ಮಾಡ್ತಿದ್ರೆ, ಆಲ್ರೆಡಿ ಏನಾದರೂ ಮಾಡ್ತಿದ್ರೆ ಬಿಟ್ಟು ಮಾಡಬೇಡ್ರಿ. ಇಲ್ಲ ಖಾಲಿ ಇದ್ದೀರಾ ಅಂದರೆ yes, you can prepare. Okay, ಅದೇ ಇದು ಒಂದೇ ಅಂತಲ್ಲ, ಬೇರೆದು ಕೂಡ ನೀವು ಬೇರೆ ಯಾವುದಾದ್ರೂ ಒಂದು ಜಾಬ್ನ ನೋಡಿಕೊಂಡು ಕೂಡ ಪ್ರಿಪೇರ್ ಮಾಡ್ಬೋದು. ಜಾಬ್ ಯಾರು ಮಾಡ್ತಿದ್ದೀರಾ ಯಾವತ್ತೂ ರಿಸೈನ್ ಮಾಡೋಕ್ಕೆ ಹೋಗ್ಬೇಡ್ರಿ, ರಿಸೈನ್ ಮಾಡಿ ಇದಕ್ಕೆ ಪ್ರಿಪೇರ್ ಮಾಡೋಕ್ಕೆ ಹೋಗ್ಬೇಡ್ರಿ. ಜಾಬ್ ಮಾಡ್ತಾ ಮಾಡ್ತಾನೆ ಪ್ರಿಪೇರ್ ಮಾಡಿರಿ. ಯಾವಾಗ ನೋಟಿಫಿಕೇಷನ್ ಬರುತ್ತೆ, ಎಸ್, ಆವಾಗ ನೀವು ನಿರ್ಧಾರ ತೊಗೋಬೋದು, ನಾನು ಈಗ ಕಂಪ್ಲೀಟಾಗಿ ಇದಕ್ಕೆ ಕೂಡ್ತೀನಿ ಅಂತ. ಅಲ್ಲಿವರೆಗೂ ನಿಮಗೆ ಯಾವ್ಯಾವ ಜಾಬ್ಗೆ ಅಪಾರ್ಚುನಿಟಿ ಇದ್ದಾವೆ, ದಯವಿಟ್ಟು ಎಲ್ಲರೂ ಕೂಡ ಜಾಬ್ ಮಾಡಿರಿ. ಅದರೊಳಗೇನು ತಪ್ಪಿಲ್ಲ. ಆ್ಯಂಡ್ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನಂಗೆ ಕೇಳ್ತಾಯಿದ್ರು, PSI exam ಬರಿಬೇಕು ಸರ್, ಆದರೆ ನನಗೆ 35 36 ಆಗಿದ್ದಾವೆ. ನೋ, ಅಂಥವ್ರು ಯಾರೂ ಬರೆಯೋಕ್ಕೆ ಟ್ರೈ ಮಾಡೋಕ್ಕೆ ಹೋಗಬೇಡ್ರಿ. 35 36ವರೆಗೂ ಅವ್ರು ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ, ಡೌಟ್ ಇದೆ. ಆ್ಯಂಡ್ ಅಟ್ಲೀಸ್ಟ್ ಈಗ 30 32 ಇದ್ದಿದ್ದನ್ನು ಅಟ್ಲೀಸ್ಟ್ 35ವರೆಗೂ ಆದರೂ ಕೊಡಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಬಹಳಷ್ಟು ಜನಕ್ಕೆ ಅವಕಾಶ ಸಿಗುತ್ತೆ. 5-5 ವರ್ಷ 10-10 ವರ್ಷ ಒಂದೊಂದು ರಿಕ್ರೂಟ್ಮೆಂಟ್ ಮಾಡ್ತಾ ಇರುವಂಥ ಘನ ರಾಜ್ಯ ಸರ್ಕಾರಕ್ಕೆ ಒಂದು ಧಿಕ್ಕಾರ ಇರಲಿ. ಆದರೆ ಸರ್ಕಾರಿ ಹುದ್ದೆ ಆಕಾಂಕ್ಷಿಗಳು ಯಾರಿದ್ದೀರಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಕೀಪ್ ರೀಡಿಂಗ್ ಗೈಸ್, ಕನ್ಸಿಸ್ಟೆಂಟಾಗಿ ಓದ್ರಿ. ಯಾರ್ಯಾರು ನೆಗೆಟಿವ್ ಹೇಳ್ತಿದ್ದಾರೆ ಅವ್ರಿಗೆಲ್ಲ ದೊಡ್ಡ ಕೈ ಮುಗಿದ್ಬಿಡ್ರಿ. ಆಮೇಲೆ ನೆಗೆಟಿವ್ ಕಮೆಂಟ್ ಹಾಕಬೇಡ್ರಿ. ಇದನ್ನು ಹೇಳಬೇಕಾಗಿತ್ತು, ವಿದ್ಯಾರ್ಥಿಗಳ ಹತ್ರ ಒಂದು ಭರವಸೆ ಮೂಡಿಸ್ಬೇಕಾಗಿತ್ತು. ಭರವಸೆನ ಯಾವತ್ತೂ ಕಳ್ಕೊಬೇಡ್ರಿ. ನಿಮಗೆ ರಿಕ್ರೂಟ್ಮೆಂಟ್ ಬರ್ತವೆ, ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಬರ್ತವೆ. ನಿಮಗೂ ಕೂಡ ನೂರಾರು ಕನಸುಗಳನ್ನ ಹೊತ್ಕೊಂಡಿರ್ತೀರ, I can understand. But ಸಮಯ ಹಿಂಗಿದೆ, ಓಕೆ. ಈ ಸಮಯದೊಳಗೆ ಏನು ಮಾಡ್ದೇನೆ, ಏನೂ ರಾಂಗ್ ಡಿಸಿಷನ್ ತೊಗೊಳ್ದೇನೆ ಸುಮ್ಮನೆ ಕೂತು ಪ್ರಿಪ್ರೇಷನ್ ಮಾಡೋದು, ಓಕೆ. ಇನ್ನೂ ಬೆಟರ್ ಆಗಿ ಹೆಂಗೆ ಪ್ರಿಪೇರ್ ಮಾಡೋದು, ಇನ್ನೂ 4 ಸರ್ತಿ ಹೆಂಗೆ ರಿವಿಷನ್ ಮಾಡೋದು. Read school book properly, okay. School ಪುಸ್ತಕಗಳನ್ನ ಸೀರಿಯಸ್ ಆಗಿ ಪ್ರಾಪರಾಗಿ ಓದಿದರೆ, ಕರೆಂಟ್ ಅಫೇರ್ಸ್ ಕರೆಕ್ಟಾಗಿ ನೀವು ನೋಡಿಕೊಂಡ್ರೆ ಡೆಫಿನೆಟ್ಲಿ ನೀವು ಕೂಡ ಪಾಸ್ ಆಗ್ಬೋದು ಗೈಸ್. ಆ್ಯಂಡ್ ಅದ್ರ ಮೇಲೆ ಒಂದು ನಂಬಿಕೆ ಮೇಲೆ ಪ್ರಿಪ್ರೇಷನ್ನ ಮುಂದುವರಿಸ್ರಿ. ಯಾರೂ ಕೂಡ ಪ್ರಿಪ್ರೇಷನ್ನ ಬಿಡೋಕ್ಕೆ ಹೋಗಬೇಡ್ರಿ. ಯಾರು ನೆಗೆಟಿವ್ ಹೇಳ್ತಾರೆ ಅವ್ರಿಗೊಂದು ದೊಡ್ಡ ಕೈ ಮುಗಿರಿ, ಅಂಥವ್ರನ್ನ ಕೇಳೋಕ್ಕೆ ಹೋಗಬೇಡ್ರಿ. ಪಾಸಿಟಿವ್, ಲೈಕ್ ನೀವು ಆ ಪೊಲೀಸ್ ಒಳಗೇ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ ಮೇಲೆ ವಾಟ್ಸ್ ಅ ಪ್ರಾಬ್ಲಮ್, ಅದ್ರ ಸಂಬಂಧನೇ ಓದಬೇಕು, ಓಕೆ. ಆ್ಯಂಡ್ ಅದು ನಿಮಗಾದರೂ ಅಷ್ಟೇ, ಈವನ್ ಯಾರು IAS IPS ಮಾಡ್ತೀನಿ ಅಂತಿದ್ದಾರಲ್ಲ ಅವರಿಗಾದರೂ ಅಷ್ಟೇ. ಸೊ ಅವ್ರವ್ರ ಡ್ರೀಮು ಅವ್ರವ್ರಿಗೆ ಮಾತ್ರ ಮಹತ್ವ ಗೊತ್ತಿರುತ್ತೆ. ಹೀಗಾಗಿ ಯಾರ ಮುಂದೆ ನಿಮ್ಮ ಕಷ್ಟನೂ ಹೇಳ್ಕೊಳಕ್ಕೆ ಹೋಗಬೇಡ್ರಿ. ಕಾಲ್ಫಾರ್ಮೇ ಇಲ್ಲ, ಏನೂ ಇಲ್ಲ, because ಯಾರೂ ಇಲ್ಲಿ ನಿಮಗೆ ಧ್ವನಿಗೂಡಿಸೋರಿಲ್ಲ ಅಥವಾ ನಿಮ್ಮ ಸಿಚುವೇಶನ್ ನೋಡಿ ನಗೋರು ಭಾಳ ಜನ ಇದ್ದಾರೆ. ಸೊ ಅದಕ್ಕೇ no need to share anything to anybody and let's prepare yourself guys. And ಇಷ್ಟು ದಿನ ವೇಟ್ ಮಾಡಿದ್ರೆ ಇನ್ನೊಂದು 6 ಮಂತ್ಸು ಆಗ್ಬೋದು, 3 ಮಂತ್ಸು ಆಗ್ಬೋದು, 1 ಮಂತು ಆಗ್ಬೋದು. I don't know exactly how many months, but definitely ಹಿಂಗೆ ಖಾಲಿ ಇದ್ದಾವೆ ಅಂತ ಹೇಳ್ಬಿಟ್ಟು 13ನೇ ತಾರೀಕೆ ಇದನ್ನು ರಿಲೀಸ್ ಮಾಡಿದ್ದಾರೆ. And that is what it's good. And ಅದಕ್ಕೇ ಹೋಪ್ನ ಕಳ್ಕೊಬೇಡ್ರಿ, ಕಂಟಿನ್ಯೂಸ್ ಆಗಿ ಓದ್ತಾ ಇರಿ, ನಿಮಗೆ ಎಷ್ಟು ಗಂಟೆ ಆಗುತ್ತೆ ಅಷ್ಟು. ಸೊ ಯಾವುದೇ ಕಾರಣಕ್ಕೂ ಹೋಪ್ ಕಳ್ಕೊಬೇಡಿ. Thank you so much for watching the video. ಹಾಂ, ಆಮೇಲೆ ನಿಮ್ಗೆ ಇನ್ನೊಂದು ಏನು ಹೇಳಬೇಕಾಗಿದೆ ಅಂದರೆ, ಯಾರ್ಯಾರೆಲ್ಲ PSI exam prepare ಮಾಡ್ತಿದ್ದೀರಾ, ಓಕೆ, ಮಿಷನ್ 615 ಎಸ್, ಈ ಎಕ್ಸಾಮ್ ಮುಗಿಯೋವರೆಗೂ, ಈ 600 PSI 615 PSI ಮುಗಿಯೋವರೆಗೂ I will keep this heading like this only. And ನಮ್ಮ ಕ್ಲಾಸಸ್ಗಳು ಕಂಟಿನ್ಯೂ ಆಗ್ತವೆ ಆ್ಯಸ್ I promised you. ಅದು ಎಷ್ಟೇ ದಿನ ಆಗಲಿ ಇದೇ ಥರನೇ PSI paper 1 paper 2 ಮೇಲೆ ಪೂರ್ತಿ ಫೋಕಸ್ ಮಾಡಿ PSI ಮೇಲೇ ಫೋಕಸ್ ಮಾಡಬೇಕು ಅಂತ ನಂದಿದೆ. ಆನ್ಲೈನ್ ಕ್ಲಾಸು ಆಲ್ರೆಡಿ ಪ್ರಾರಂಭ ಆಗಿದೆ, third batch. Offline class 20th of June, June 20ನೇ ತಾರೀಕಿಗೆ ಮತ್ತೊಂದು ಬ್ಯಾಚ್ ಪ್ರಾರಂಭ ಆಗ್ತಾ ಇದೆ. ಆ್ಯಂಡ್ ಮೊದಲ ಪೇಪರ್ ಕಂಪ್ಲೀಟಾಗಿ ಹೇಳ್ಕೊಡುತ್ತೆ, ಎಸ್ಸೆ ಹೇಳ್ಕೊಡ್ತದೆ, 20 ಎಸ್ಸೆಗಳನ್ನ ಹೇಳ್ಕೊಡ್ತದೆ, ಟ್ರಾನ್ಸ್ಲೇಷನ್ ಹೇಳ್ಕೊಡ್ತದೆ ಆ್ಯಂಡ್ ಪ್ರಿಸೈಸ್ ರೈಟಿಂಗ್, ಓಕೆ, ಸಾರಾಂಶ ಬರವಣಿಗೆಯನ್ನು ಹೇಳ್ಕೊಡ್ತದೆ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೀವು ಆಫ್ಲೈನ್ ಕ್ಲಾಸ್ನ ಬಂದು ಧಾರವಾಡದೊಳಗಿದ್ದರೆ ಅಟೆಂಡ್ ಮಾಡ್ಬೋದು ಗೈಸ್. ನನ್ನ ನಂಬರ್ ಬಂದುಬಿಟ್ಟು 7892086178. ಓಕೆ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಡೆಫಿನೆಟ್ಲಿ ನನಗೆ ಬಂದು ಭೇಟಿ ಆಗ್ಬೋದು. ಆ್ಯಂಡ್ 20ನೇ ತಾರೀಕು ಬ್ಯಾಚ್ ಶುರು ಆಗ್ತಾಯಿದೆ. ಕಲ್ಯಾಣ ನಗರದ 10ನೇ ಅಡ್ಡ ರಸ್ತೆಯಲ್ಲಿ ನಮ್ಮ ಒಂದು ಸಂಸ್ಥೆ ಕ್ಲಾಸಸ್ ನಡೀತವೆ. And you can come and meet me guys. And thank you so much for watching the video and prepare well. Okay, ಯಾರೂ ಕೂಡ ಹೋಪ್ಸ್ನ ಕಳ್ಕೊಬೇಡ್ರಿ, ಪ್ರಿಪೇರ್ ವೆಲ್. ಯಾರು ಈಗ ಡಿಗ್ರಿ ಮುಗಿಸಿರ್ತೀರ ಆ್ಯಂಡ್ ಡೆಫಿನೆಟ್ಲಿ ಒಂದು ಎಂತೂಸಿಯಾಸಮ್ ಇರುತ್ತೆ, ಒಂದು ಖುಷಿ ಇರುತ್ತೆ, ಈಗಲೇ ಪ್ರಿಪೇರ್ ಮಾಡಿರಿ ಚೆನ್ನಾಗಿ. ಆ್ಯಂಡ್ ಯಾರಾದರೂ ಇಲ್ಲ ನಾನು ಭಾಳ ವರ್ಷ ಆಯಿತು ಓದ್ತಾ ಇದ್ದೀನಿ ಹಾಗೆ ಹಿಂಗೆ ಅಂದರೆ ತಲೆ ಕೆಡ್ಸ್ಕೊಬೇಡ್ರಿ. Everybody's preparation, everybody's luck, everybody's life is different. Okay, so ಅದಕ್ಕೆ PSI ಯಾರ್ಯಾರು ಪ್ರಿಪೇರ್ ಮಾಡತ್ತಿರೋ ಪೇಪರ್ 1ಗೆ ಮಹತ್ವ ಕೊಡ್ರಿ, ಈಗಲೇ ಕೊಡ್ರಿ. ಯಾರಿಗೆ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಇದೆ ಬರ್ರಿ, ಕ್ಲಾಸಿಗೆ ಬರ್ರಿ, ಕೇಳ್ಕೊಂಡು ಹೋಗ್ರಿ ಹೆಂಗೆ ಮಾಡ್ಬೋದು ಏನು ಮಾಡ್ಬೋದು ಅಂತ. ನೀವೇನಾದರೂ ನೋಟಿಫಿಕೇಷನ್ ಬಂದ ಮೇಲೆ ಬರ್ತೀವಿ ಅದು ಮಾಡ್ತೀವಿ ಅಂತ ಕೂತಿದ್ರೆ ನೋಟಿಫಿಕೇಷನ್ ಬಂದ ಮೇಲೆ ಆ ಪ್ಯಾನಿಕ್ ಒಳಗೆ ಆಯಿತು ಈ ವರ್ಷ ಅಂತೂ ಆಗೋದಿಲ್ಲ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಅನ್ನುವಂಥ ಮನೋಭಾವ ಇರ್ತದೆ. Okay, everything will take time guys. Particularly paper 1ನಲ್ಲಿ ಇವೆಲ್ಲ ಸಮಯ ಹಿಡಿತವೆ. ಸುಮ್ಮನೆ ನೀವು ಆಮೇಲೆ ಮಾಡೋಣ ಇವಾಗ ಮಾಡೋಣ ಅಂತ ಕೂಡಬೇಡಿ. ಓಕೆ, ಸೊ GS ಅಂತೂ ನೀವು ಓದ್ತಾ ಇರ್ತೀರಿ, ಬಟ್ ಬರೆಯೋದು ಎಸ್ಸೆ ಬರೆಯೋದು ಪ್ರಾಕ್ಟೀಸ್ ಮಾಡ್ತಿರೋದಿಲ್ಲ. ಓಕೆ, ಸೊ ಅದಕ್ಕೆ ಅದನ್ನು ಪ್ರಾಕ್ಟೀಸ್ ಮಾಡಿ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ you can come to class as well. Okay, paper 1 ಕ್ಲಾಸ್ಗೆ ಬರ್ಬೋದು ಗೈಸ್. Bye, take care.